ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್, ಕಥೆ ಸಂಜೀವನ, ಧ್ವನಿ ಪ್ರಸ್ತುತಿ ಶ್ರೀಮತಿ ಗಿರಿಜಾರಾಜ್, ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ಸಂಜೀವನ ಕಥೆಯ ಬಗ್ಗೆ ವಿವೇಕಾನಂದ ಪದವಿ ಕಾಲೇಜು ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಬೆಳಕೆರೆ ಲಿಂಗರಾಜಯ್ಯನವರ ಅಭಿಪ್ರಾಯವನ್ನು ಈ ಕೆಳಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಬಯಸುತ್ತೇನೆ. ಸಂಜೀವನ ಹೆಸರಿಗೆ ತಕ್ಕಂತೆ ಸಂಜೀವನದ ದರ್ಶನವಿದೆ. ಬದುಕಿನಲ್ಲಿ ಶ್ರೀಮಂತ ಮನೆತನಗಳಲ್ಲಿ ಹುಟ್ಟಿ ಬೆಳೆದ ದಂಪತಿಗಳು ಕೌಟುಂಬಿಕ ಬದುಕಿನಲ್ಲಿ ಎದುರಾದ ವ್ಯಗ್ರತೆ ಒಂದು ಸಣ್ಣ ಸಮಸ್ಯೆಯೇ. ಈ ಕಥೆಯ ನಾಯಕನಿಗೆ ವ್ಯಗ್ರತೆ ಉಂಟು ಮಾಡಿ ಅವನನ್ನು ಆತ್ಮಹತ್ಯೆ ಹಂತಕ್ಕೆ ತಲುಪಿಸುವ ವಸ್ತುಗಳನ್ನು ಒಳಗೊಂಡ ಕಥೆ. ತೀರಾ ಕುರೂಪಿಯೂ ಕಡುಬಡವನೂ ಆದ ವ್ಯಕ್ತಿಯೊಬ್ಬ ಈ ಕಥೆಯ ನಾಯಕನನ್ನು ಸಾವಿನಿಂದ ಪಾರು ಮಾಡಿ ತನ್ನ ಗುಡಿಸಲು ಮನೆಯಲ್ಲಿಟ್ಟುಕೊಳ್ಳುವುದರ ಮೂಲಕ ಅವನ ಮನಃಪರಿವರ್ತನೆ ಉಂಟು ಮಾಡಿದ ಸಂದರ್ಭ ಪರಿಣಾಮಕಾರಿಯಾಗಿದೆ. ಎಲ್ಲವೂ ಇದ್ದು ಪ್ರೀತಿ, ಪ್ರೇಮ, ಸಹನೆ ಮತ್ತು ಹೊಂದಾಣಿಕೆ ಇಲ್ಲದ ಇಲ್ಲದೆ ಬದುಕನ್ನು ಕಠೋರವಾಗಿಸಿಕೊಂಡ ಕುಟುಂಬ ಒಂದು ಕಡೆಗಿದ್ದರೆ, ಏನೂ ಇಲ್ಲದೆ ವಾತ್ಸಲ್ಯಮಯಿ ವಾತಾವರಣ ವಾತಾವರಣವನ್ನಷ್ಟೇ ಒಳಗೊಂಡಿರುವ ಕಡು ಬಡತನದಲ್ಲಿದ್ದರೂ ತುಂಬು ಬದುಕಿನ ಹೃದಯ ಶ್ರೀಮಂತಿಕೆ ಮತ್ತು ಜೀವನ ಪ್ರೀತಿಯ ದರ್ಶನ ಕಥಾನಾಯಕನಿಗೆ ಮರುಹುಟ್ಟನ್ನು ನೀಡುವ ಪರಿ ಅನನ್ಯವಾಗಿದೆ. ಹಾಗೆ ನೋಡಿದರೆ ಗಿರಿಜಾರಾಜ್ರವರ ಒಟ್ಟು ಬರವಣಿಗೆ ಧೋರಣೆ ಕೂಡ ಇದೇ ಆಗಿದೆ. ಅವರ ಎಲ್ಲ ಕಥೆಗಳಲ್ಲಿಯೂ ಈ ಅಂಶ ವಿಭಿನ್ನ ಅವತಾರಗಳಲ್ಲಿ ಮೈತಳೆದಿದೆ. ಈ ಅನುಭವವೇ ಅವರ ಪಾತ್ರಗಳ ಕಥೆಗಳ ಕೇಂದ್ರವಾಗಿದೆ. ಬದುಕನ್ನು ಅದರ ಎಲ್ಲಾ ವಿಕಾರಗಳ ನಡುವೆ ಧನಾತ್ಮಕವಾಗಿಯೇ ಸ್ವೀಕರಿಸಬೇಕೆನ್ನುವ ಕಥೆಗಾರ್ತಿಯ ಕಳಕಳಿ ತಮಗರಿವಿಲ್ಲದಂತೆಯೇ ಓದುಗರ ಅಂತರಂಗವನ್ನು ಪ್ರವೇಶ ಮಾಡಿಬಿಡುತ್ತದೆ. ಕ್ಷುಲ್ಲಕ ಕಾರಣ ನೀಡಿ ವಿವಾಹವಾಗಿ ಒಂದು ವರ್ಷವೂ ಪೂರೈಸಲಾಗದೆ ವಿಚ್ಛೇದನ ಪಡೆಯಲು ಮುಂದಾಗುವ ಯುವ ದಂಪತಿಗಳಿಗೆ ಆಧುನಿಕ ಒತ್ತಡಯುಕ್ತ ಬದುಕಿಗೊಂದು ಆಪ್ತ ಸಾಂತ್ವನ ನೀಡುವಲ್ಲಿ ಈ ಕಥೆ ಯಶಸ್ಸು ಪಡೆಯಬಲ್ಲದು.
ನಮಸ್ಕಾರ ಸಹೃದಯ ಕೇಳುಗರಿಗೆ. ಜೀವನ ಹೂವಿನ ಹಾಸಿಗೆಯಲ್ಲ ಎಂಬ ಸಾರೋಕ್ತಿ ಬಹಳ ಹಳೆಯದು. ಹೌದು, life is not bed of roses. ನಿಜವಾದ ಪ್ರೀತಿಯಿಂದ ಬಾಳುವವರಿಗೆ ಮಣಗಟ್ಟಲೆ ಆಸ್ತಿ ಇರಬೇಕಾಗಿಲ್ಲ ಅಲ್ಲವೇ ಸ್ನೇಹಿತರೆ? ಸತ್ಯವಾಗಿ ಸರಳವಾಗಿ ಬೆರೆತು ಹೋದವರಿಗೆ ಗುಡಿಸಲೂ ಸಹ ಸ್ವರ್ಗ ಸಮಾನವಾಗುತ್ತದೆ ಅಲ್ಲವೇ? ಇಲ್ಲೊಂದು ನನ್ನ ಸ್ವರಚಿತ ಕತೆ ಸಂಜೀವನ.
ಇದನ್ನು ನನ್ನ ದನಿಯಲ್ಲಿ, ಅಂದರೆ ಗಿರಿಜಾ ರಾಜ್ ಕತೆಗಾರ್ತಿಯ ದನಿಯಲ್ಲಿ ನಿಮ್ಮ ಮುಂದಿಡಲು ಹರ್ಷವೆನಿಸುತ್ತಿದೆ. ಸಂಜೀವನ. ನಾನೀಗ ನನ್ನ ಜೀವನವನ್ನು ಅಂತ್ಯಗೊಳಿಸಬೇಕೆಂದು ಈ ವಿಶಾಲ ನದಿಯ ಮುಂದೆ ನಿಂತಿದ್ದೇನೆ. ಆತ್ಮಹತ್ಯೆ ಹೇಡಿಗಳ ಕಾರ್ಯ, ಹಾಗೆ ಹೀಗೆ ಎನ್ನುವ ಎಲ್ಲ ವಾದಗಳನ್ನು ಅಳೆದು ಸುರಿದು ಮುಗಿಸಿ ಇಲ್ಲಿ ನಿಂತಿದ್ದೇನೆ. ಹಿಂದೆ ಬಾಲಕನಾಗಿದ್ದಾಗ ಇದೇ ನದಿಯ ದಡದಲ್ಲಿ ಅಲೆಗಳು ಪಾದಗಳನ್ನು ಚುಂಬಿಸಿ ಹಿಂದಕ್ಕೆ ಮರಳುವುದನ್ನು ಸಮಯ ಸರಿದುದರ ಅರಿವಿಲ್ಲದೆ ನೋಡಿ ಆನಂದಿಸಿದ್ದೇನೆ, ಆಹ್ಲಾದಗೊಂಡಿದ್ದೇನೆ. ಮರಳಲ್ಲಿ ಕಾಲುಗಳನ್ನು ಹುದುಗಿಸಿ ಕಪ್ಪೆಗೂಡು ಕಟ್ಟಿದ್ದೇನೆ. ನಾನು ಇನ್ನೂ ಸಮಯ ವ್ಯರ್ಥ ಮಾಡದೆ ಹಾರಲು ಸಿದ್ಧನಾಗಿಯೇ ಬಿಟ್ಟೆ. ಇದೇನಿದು, ಇನ್ನೇನು ಹಾರಬೇಕೆನ್ನುವಷ್ಟರಲ್ಲಿ ನನ್ನನ್ನು ಅನಾಮತ್ತಾಗಿ ಯಾರು ಹೀಗೆ ಹಿಂದಕ್ಕೆ ಎಳೆದು ನಿಲ್ಲಿಸಿದರು? ಯಾರು ನೀನು, ನನ್ನನ್ನೇಕೆ ತಡೆದೆ ಎಂದು ಗದರಿಸುವವನಂತೆಯೇ ಕೂಗಿದೆ. ಆ ವ್ಯಕ್ತಿ ಮೃದುವಾಗಿ, ಏನಾಗೈತೆ ಅಂತ ಜೀವ ಕಳ್ಕೊಳಕ ಹೊಂಟಿದ್ರಿ? ಬನ್ನಿ ಬನ್ನಿ, ಇನ್ನು ಚಿಕ್ಕ ವಯಸ್ಸು, ವೈನಾಗಿ ಬದುಕು ಮಾಡೋದ್ ಬಿಟ್ಟು. ನಾನು ಸಿಟ್ಟಿನಿಂದ ಕೂಗಿದೆ. ಯಾರಯ್ಯ ನೀನು ನನ್ನ ತಡೆಯುವುದಕ್ಕೆ? ವೇದಾಂತ ಬೇರೆ ಹೇಳ್ತೀಯಾ? ನಾನು ಸಾಯೋದು ನನ್ನಿಷ್ಟ, ಬಿಡು ನನ್ನ ಎಂದ ಎಂದೆ. ಆದರೆ ಆವೇಶದಿಂದ ಮತ್ತೆ ನನ್ನನ್ನು ಬಲವಾಗಿ ಬಂಧಿಸಿ ಹಿಂದಕ್ಕೆ ತಳ್ಳಿದ. ಅರ್ಥ ಆಗ್ಲಿಲ್ವಾ? ದೇವರು ಜೀವ ಸಾಯಕ್ಕಲ್ಲ ಬದುಕಕ್ಕೆ ಕೊಟ್ಟಿರೋದು ಎನ್ನುತ್ತಾ ಆವೇಶದಿಂದ ಮತ್ತೆ ನನ್ನನ್ನು ಬಲವಾಗಿ ಬಂಧಿಸಿ ಹಿಂದಕ್ಕೆ ತಳ್ಳಿದ. ಆ ವ್ಯಕ್ತಿ ನನ್ನನ್ನು ಕರೆದುಕೊಂಡು ಹೋಗಿ ಒಂದು ಗುಡಿಸಲಿನ ಮುಂದೆ ನಿಂತ. ಒಳಗೆ ದೀಪ ಉರಿಯುತ್ತಿತ್ತು. ಅವನು ಗುಡಿಸಲ ಬಳಿ ಹೋಗಿ ಲಚಿ ಲಚಿ ಎಂದು ಕೂಗಿದ. ಹೆಂಗಸೊಬ್ಬಳು ದೀಪವನ್ನು ಕೈಯಲ್ಲಿ ಹಿಡಿದುಕೊಂಡು ಬಂದು ಬಾಗಿಲು ತೆರೆದಳು.
ಏನ್ ಮಾರಾಯ, ಬಯಲ್ ಕಡೆ ಹೋಗ್ಬತ್ತೀನಿ ಅಂದೋನು ಈಟೊತ್ತು ಮಾಡ್ಕೊಂಡು ಬರೋದಾ? ಐಕ್ಳುಗಳೆಲ್ಲ ನಿನ್ ಜೊತೆಯಾಗಿ ಊಟ ಮಾಡಬೇಕು ಅಂತ ಅಂಬಲ್ಸಿ ಅಂಬಲ್ಸಿ ಮನ್ಕೊಂಡ್ವು ಪಾಪ. ಬಿರಿನ್ ಬಾ ಒಳಿಕೆ. ಅದ್ಯಾರು ನಿನ್ ಪಕ್ಕದಾಗೆ? ಚಿಕ್ಕಣ್ಣನ ಮನೆ ಮುನಿನ ಎಂದಳು. ಅವನು, ಮುನಿಯ ಗಿನಿಯ ಅಲ್ಲ ಮರಗಿತ್ತಿ, ಬಾಗ್ಲಲ್ಲೇ ಎಲ್ಲ ಪಂಚಾಯ್ತಿ ನಿಂದು, ಒಳಕ್ ನಡಿ ಹೇಳ್ತೀನಿ ಎಂದು ನನ್ನ ಕಡೆ ತಿರುಗಿ, ಬನ್ನಿ ಸ್ವಾಮಿ ಒಳಿಕೆ, ನಮ್ದು ಗುಡಿಸಲು, ಒಸಿ ಬೊಕ್ಕೊಂಡು ಬನ್ನಿ ಅಂದ. ಆ ಗುಡಿಸಲನ್ನು ನೋಡಿದೆ. ಅದೊಂದು ಕೂಲಿ ಮಾಡಿ ಹೊಟ್ಟೆ ಹೊರೆಯುವ ಕುಟುಂಬ. ಐದಾರು ಜನ ಮಕ್ಕಳು ಒಂದರ ಪಕ್ಕದಲ್ಲಿ ಒಂದು ನಿಶ್ಚಿಂತೆಯಿಂದ ಮಲಗಿವೆ. ಹರಿದ ಅಂಗಿಗಳು ಅವುಗಳ ಮೈಮೇಲೆ ಶೋಭಿಸುತ್ತಿದ್ದವು. ಒಂದೆರಡರ ಮೈಮೇಲೆ ಬಟ್ಟೆಗಳೇ ಇರಲಿಲ್ಲ. ದಾರಿದ್ರ್ಯವೇ ರೂಪದಂತಿತ್ತು ಆ ಗುಡಿಸಲು. ಇದ್ದಕ್ಕಿದ್ದಂತೆ ನಾನು ಹೌಹಾರಿದೆ. ಇಲಿಯೊಂದು ನನ್ನ ಕಾಲ ಮೇಲೆ ಬಿದ್ದು ಓಡಿ ಹೋಯಿತು. ಆ ಹೆಂಗಸು ಒಂದು ಮೊಣಕು ಹಿಡಿದ ಮರದ ಪೆಟ್ಟಿಗೆಯನ್ನು ತೋರಿಸಿ, ಕುಂತ್ಕೊಳ್ಳಿ ಸ್ವಾಮಿ, ಊಟ ಮಾಡಿಯೇ ಎಂದಳು. ನಾನು ಮಾತಿಗೆ ಲಕ್ಷ್ಯ ಕೊಡದೆ ನನ್ನ ಜೀವ ಉಳಿಸಿದ ವ್ಯಕ್ತಿಯನ್ನು ದೀಪದ ಬೆಳಕಿನಲ್ಲಿ ಗಮನಿಸತೊಡಗಿದೆ. ನೋಡಿದ ಕ್ಷಣ ನನ್ನ ಮೈ ಜುಮ್ಮೆಂದಿತು. ರೋಮ ರೋಮಗಳು ನಿಮಿರಿ ನಿಂತವು. ಅವನೊಬ್ಬ ವಿಕಾರ ಸ್ವರೂಪಿ. ಮೈ ಮೇಲೆಲ್ಲ ಎಂಥದೋ ವಿಚಿತ್ರ ಗಂಧೆಗಳು. ಒಂದು ಕೈ ಮೊಡಿಚು ಹೋಗಿತ್ತು. ಅಲ್ಲಿಂದ ಆ ಕ್ಷಣ ಓಡಿಬಿಡಬೇಕು ಎನಿಸಿತು. ಆದರೆ ಇನ್ನಾವುದೋ ಶಕ್ತಿ ನನ್ನನ್ನು ಅಲ್ಲಿಂದ ಕದಲದಂತೆ ತಡೆಯಿತು. ಆ ಗುಡಿಸಲಲ್ಲಿ ಅಲ್ಲಲ್ಲಿ ಹರಕು ಚಿಂದಿಗಳು ನೇತಾಡುತ್ತಿದ್ದವು. ಇಟ್ಟಿಗೆಗಳ ಒಲೆಯಿಂದ ಇನ್ನೂ ಹೊಗೆಯಾಡುತ್ತಿತ್ತು. ಕುಡಿಕೆ ಮಡಿಕೆಗಳು ಮೂಲೆಯಲ್ಲಿ ಜೋಡಿಸಲ್ಪಟ್ಟಿದ್ದವು. ಅವನು ತುಂಬಾ ಸಂತೋಷದಿಂದ ಹೆಂಡತಿಯೊಡನೆ ಹೀಗೆ ಸಂಭಾಷಿಸುತ್ತಿದ್ದ.
ಹುಡುಗರು ಎಲ್ಲ ಮನ್ಕೊಂಡ್ಬಿಟ್ವಾ, ಅಯ್ಯೋ ಪಾಪ, ಆ ಬುಳ್ಳ ಚೆಂಚೆನಾಗಿಂದ ಒಂದೇ ಸವನೆ ಬಲೂನ್ ಬೇಕು ಬಲೂನ್ ಬೇಕು ಅಂತ ಗಂಟು ಬಿದ್ದಿದ್ದ. ತಕೋ ಎಂದು ತನ್ನ ಹರಕು ಚಡ್ಡಿ ಜೇಬಿನಿಂದ ಮುದುರಿಕೊಂಡಿದ್ದ ಸಣ್ಣದೊಂದು ಬಲೂನನ್ನು ತೆಗೆದುಕೊಟ್ಟ. ಲಚ್ಚಿ ಬಹಳ ಬೆಲೆ ಬಾಳುವ ವಸ್ತುವನ್ನು ಸ್ವೀಕರಿಸುವಷ್ಟು ಜೋಪಾನವಾಗಿ ಅದನ್ನು ತೆಗೆದುಕೊಂಡು ಬಾಯಿ ತುಂಬ ನಗುತ್ತ, ಅಜ್ಜಯ್ಯ ಒಂದೇ ಸವನೆ ಅಳ್ತಾ ಇದ್ದ, ಈ ಐನೂರನ್ನ ಹೊಸಿ ಊಟಕ್ಕೆ ಬುರ್ಸು ಮತ್ತೆ ಎಂದು ನನ್ನ ಕಡೆ ತಿರುಗಿ ನೋಡಿದಳು. ನಾನು ನನಗೆ ಊಟ ಬೇಡವೆಂದು ಹೇಳಿದೆ. ಅವನು ಬಲವಂತ ಬ್ಯಾಡ ಸುಮ್ಕಿರು, ಅವ್ರು ಬದುಕಿರೋದೇ ಹೆಚ್ಚು ಅಂತೀನಿ. ಗಂಡ ಹೆಂಡಿರು ಊಟ ಮಾಡುವಾಗ, ಮಾತಾಡುವಾಗ, ಒಬ್ಬರೊಬ್ಬರ ಕಡೆ ನೋಡುವಾಗ ಎಷ್ಟು ಕಕ್ಕುಲಾತಿ, ಎಷ್ಟು ಪ್ರೀತಿ. ಅದನ್ನು ನೋಡುತ್ತಿದ್ದಂತೆ ನಾನು ನನಗರಿಯದಂತೆ ಯಾವುದೋ ಯೋಚನೆಯಲ್ಲಿ ಮುಳುಗಿ ಹೋದೆ. ಗಂಡ ಹೆಂಡಿರು ಜೋರಾಗಿ ನಗುತ್ತಿದ್ದಾರೆ. ನಾನು ಇದ್ದಕ್ಕಿದ್ದಂತೆ ನನ್ನ ಯೋಚನಾ ಲಹರಿಯಿಂದ ಹೊರಬಂದೆ. ಅವನು ನಗುವಾಗ ಇನ್ನಷ್ಟು ವಿಕಾರವಾಗಿ ಆ ದೀಪದ ಬೆಳಕಿನಲ್ಲಿ ಕಾಣುತ್ತಿದ್ದ. ಅವಳಿಗೆ ಅವನ ವಿಕಾರ ಕಾಣುತ್ತಿಲ್ಲವೇ? ಇಲ್ಲಿ ಹೇಗಿರ್ತೀಯ ಈ ಗುಡಿಸಲಲ್ಲಿ? ನನಗರಿಯದಂತೆ ಪ್ರಶ್ನೆ ನನ್ನ ಬಾಯಿಂದ ಹೊರಬಿದ್ದಿತು. ಆ ವ್ಯಕ್ತಿ ನಕ್ಕ. ಎಂಥ ಪ್ರಶ್ನೆ ಸೋಮಿ, ಹೆಂಗಿರ್ತೀಯ? ಹಿಂಗೆ ಇರ್ತೀವಿ. ನನ್ನ ದೈದಂತ ರೂಪ ನೋಡಿ ಅಸಹ್ಯ ಆಗಿರ್ಬೋದು ನಿಮ್ಗೆ. ನನ್ನ ರೂಪ ಹಂಗಿರ್ಲಿ, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಹೆಂಡತಿ ನೋಡಿ ನನ್ನ ಬದುಕು ನರಕ ಅಂತ ಅನ್ಸಿರ್ಬೋದಲ್ವೇ ನಿಮಗೆ? ಆದರೂ ನಾನು ಬದುಕಿವನೇ ಸ್ವಾಮಿ, ನಂಗೆ ಬೇಕು ಈ ಜೀವನ. ಸ್ವಾಮಿ, ನನ್ನ ಹೆಂಡ್ರು, ನನ್ನ ಮಕ್ಕಳು, ನನ್ನ ಜೀವ, ಅವರನ್ನ ಬಿಟ್ಟು ಹೆಂಗೋಗ್ಲಿ, ಎಲ್ಲೋಗ್ಲಿ? ಈ ಮಾತುಗಳನ್ನು ಕೇಳಿ ಭ್ರಮೆಗೊಳಗಾದವನಂತೆ ಕಣ್ಣು ಮುಚ್ಚಿದೆ. ನಾನು ಕಣ್ತೆರೆದೆ, ನಿಜವಾದ ಕಣ್ಣುಗಳನ್ನು ತೆರೆದಿದ್ದೆ. ಅಬ್ಬಾ, ಎಂಥ ಮಾತುಗಳು! ನನ್ನ ಚೇತನವನ್ನು ಬುಡ ಸಮೇತ ಅಲ್ಲಾಡಿಸಿಬಿಟ್ಟವು. ಅವನೆನ್ನುತ್ತಿದ್ದ, ನನ್ನ ಲಚ್ಚಿ ನನ್ನ ಜೀವ.
ನನ್ನ ಲಚ್ಚಿ, ನನ್ನ ಜೀವ. ನನ್ನ ಪುರಾಣ ಇದ್ದಿದೆ ಬುಡಿ. ನೀವು ಹಿಂಗೆ ಕೇಳ್ತಾ ಇದ್ರೆ ಬೆಳಗಾನ ಹೇಳ್ತಿರ್ತೀನಿ. ಇದೊಂದಿನ ಹೆಂಗಾರ ಮನಿಕೊಳ್ಳಿ ಸ್ವಾಮಿ, ಬೆಳಗ್ಗೆ ಎದ್ದು ನಿಮ್ಮ ಮನೆಗೆ ಹೋಗಿ. ಇನ್ನೊಂದಪ್ಪ ಜೀವ ಕಳ್ಕೊಳ್ಳೋ ಕೆಲಸನ ಮಾಡಬೇಡಿ. ರಾತ್ರಿ ಇಡೀ ಅವನ ಜೀವನ ಶ್ರದ್ಧೆ, ಜೀವನೋತ್ಸಾಹಗಳ ಬಗ್ಗೆ ಗಾಢವಾಗಿ ಚಿಂತಿಸಿದೆ. ಈ ನಿರ್ಗತಿಕ ಸ್ಥಿತಿಯಲ್ಲೂ ಅವನು ಬದುಕುತ್ತಿದ್ದಾನೆ, ನಗುತ್ತಿದ್ದಾನೆ. ಆದರೆ ನಾನು ಅರಮನೆಯಂತ ಮನೆ, ಆಳು ಕಾಳು ಸುಂದರಿಯಾದ ಹೆಂಡತಿ, ಪುಟ್ಟ ಮುದ್ದು ಮಗು. ಹೌದು, ನನ್ನ ಹೆಂಡತಿ ಮೃದುಲಾ. ನಾನವಳೊಡನೆ ಜಗಳವಾಡಿಯಲ್ಲವೇ ಅತ್ಯಂತ ಬೇಸರದಿಂದ ಮನೆ ಬಿಟ್ಟುದು. ಆದರೆ ಈಗ ನಾಚಿಕೆಯಾಗುತ್ತಿದೆ. ಇಲ್ಲಿ ಎಷ್ಟೊಂದು ನೋವು, ಹಿಂಸೆ, ಅದರ ನಡುವೆಯೂ ಬದುಕುತ್ತಿದ್ದರೂ ಅವರು ನಗುವುದನ್ನು ಮರೆತೇ ಇಲ್ಲ. ನನಗೂ ಮೃದುಲೆಗೂ ಕಲಹ ಪ್ರಾರಂಭವಾದದ್ದು ಕ್ಷುಲ್ಲಕ ವಿಷಯಕ್ಕೆ. ತಾರಕಕ್ಕೇರಿದಾಗ, ಥು, ಇದೊಂದು ಮನೇನ, ನೀನೊಬ್ಬಳೇ ಸಾಯಿ, ಗುಡ್ ಬೈ ಎಂದು ಹೊರಬಂದಿದ್ದೆ. ಅವಳು ಶ್ರೀಮಂತ ತಂದೆಯ ಒಬ್ಬಳೇ ಮಗಳು. ನಾನು ನಾನು ಸಾಹುಕಾರನ ಮಗನೇ. ಇಬ್ಬರಲ್ಲೂ ಪ್ರತಿಷ್ಠೆ, ಸ್ವಾಭಿಮಾನ, ಹಠ ಊರಿಗೆಲ್ಲ ಹಂಚುವಷ್ಟಿತ್ತು. ಅಯ್ಯೋ, ಎಷ್ಟೊಂದು ತಾಳ್ಮೆ ಸಹನೆ ಇರಬೇಕು ಇಲ್ಲಿ ಬದುಕಬೇಕಾದರೆ. ನನ್ನಷ್ಟೇ ಅನನುಭವಿ ಮೃದುಲೆಯೂ ಸಹ. ಅವಳೇನಾದರೂ ಜೀವಕ್ಕೆ ತೊಂದರೆ ತಂದುಕೊಂಡರೆ ಅಯ್ಯೋ, ಮುಂಚೆ ಮನೆಗೆ ಹೋಗಬೇಕು. ಇದೇ ಚಿಂತನೆಯಲ್ಲಿ ರಾತ್ರಿ ಕಳೆಯಿತು. ಗುಡಿಸಲಿನ ಸಣ್ಣ ಬೆಳಕಿಂಡಿಗಳಿಂದ ಸೂರ್ಯನ ಹೊಸ ಬೆಳಕಿನ ಕಿರಣಗಳು ಪ್ರವೇಶಿಸಿದಾಗ ನಾನು ಹೊಸ ಹುಮ್ಮಸ್ಸಿನಿಂದ ನನ್ನ ಪ್ರಾಣದಾತನಿಗೆ ಕೈ ಮುಗಿದು, ಈ ಪುಟ್ಟ ಗುಡಿಸಲಲ್ಲಿ ಎಷ್ಟೊಂದು ತೃಪ್ತಿ, ಶಾಂತಿ ತುಂಬಿದೆ ಎಂದು ಮನೆಗೆ ಹೋಗುವ ಕಾತುರದಿಂದ ಎದ್ದು ನಿಂತೆ. ನಮಸ್ಕಾರ.